Hi friends, welcome back to my channel. ಇವತ್ತು ಬೆಳಗ್ಗೆ ಬೆಳಗ್ಗೆ ಮಳೆ ಆಗ್ತಾ ಉಂಟು. ಬೆಳಗ್ಗೆ ಬೆಳಗ್ಗೆನೆ ಮಳೆ ಬರ್ತಾ ಉಂಟು. ಇವತ್ತು ಟೀಗೆ ಅಂತ ತಿಂಡಿ ಕೂಡ ಮಾಡಲಿಲ್ಲ. ಇವತ್ತು ಬಟರ್ ತಿನ್ನೋದು ನಾವು ಟೀಗೆ. ಈಗ ಟಿಫಿನಿಗೆ ರೆಡಿ ಮಾಡ್ತಾ ಇದ್ದೇನೆ. ನಾನು ವೆಜ್ ಬಿರಿಯಾನಿ ಮಾಡ್ತಾ ಇದ್ದೇನೆ ಇವತ್ತು. ಒಗ್ಗರಣೆಗೆ ಗರಂ ಮಸಾಲೆ ಎಲ್ಲ ಹಾಕಿದ್ದೇನೆ. ಈಗ ಒಂದೆರಡು ಈರುಳ್ಳಿ ಕಟ್ ಮಾಡಿರೋದು ಹಾಕ್ತಾ ಇದ್ದೇನೆ. ತುಪ್ಪ ಕೂಡ ಹಾಕಿದ್ದೇನೆ ಎಣ್ಣೆ ಜೊತೆ. ಈಗ ಮಸಾಲಕ್ಕೆ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಕಾಯಿಮೆಣಸು, ಆಮೇಲೆ ಪುದೀನ ಇಷ್ಟನ್ನು ಸ್ವಲ್ಪ ನೀರು ಹಾಕಿ ಚಟ್ನಿ ಥರ ರುಬ್ಬಬೇಕು. ಈರುಳ್ಳಿ ಫ್ರೈ ಆದಮೇಲೆ ತರಕಾರಿ, ಬೀನ್ಸ್, ಕ್ಯಾರೆಟ್, ಬಟಾಣಿ ಇಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಈಗ ಸ್ವಲ್ಪ ಅರಶಿಣ, ಆಮೇಲೆ 1 ಸ್ಪೂನಷ್ಟು ಗರಂ ಮಸಾಲ ಪುಡಿ. ಇವಾಗ ರುಬ್ಬಿರುವಂಥ ಮಸಾಲವನ್ನು ಇದಕ್ಕೆ ಹಾಕಬೇಕು. ಆ ಮಸಾಲ ಹಸಿರು ಬಣ್ಣ ಉಂಟಲ್ಲ, ಅದು ಕಲರ್ ಚೇಂಜ್ ಆಗಬೇಕು, ಅಷ್ಟರವರೆಗೆ ಸ್ವಲ್ಪ ಫ್ರೈ ಮಾಡಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಬಂತು. ಇನ್ನು ಇದಕ್ಕೆ ನಾವು ಮೊಸರನ್ನು ಹಾಕಬೇಕು. ಮೊಸರನ್ನು ಚೆನ್ನಾಗಿ ಬೀಟ್ ಮಾಡಿ ಇದಕ್ಕೆ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಮೇಲೆ ಇದಕ್ಕೆ ತೊಳೆದಿರುವಂಥ ಅಕ್ಕಿ ಹಾಕಿದ ನಂತರ ಬೀಟ್ ಮಾಡಿರುವಂಥ ಮೊಸರನ್ನು ಹಾಕಿ ಮಿಕ್ಸ್ ಮಾಡಿದರೆ, ಆಮೇಲೆ ಎಷ್ಟು ಅಕ್ಕಿ ಹಾಕಿರ್ತೀವಿ ಅದರ ಸಮ ಅಳತೆಗೆ ನೀರು ಹಾಕಿ ಅದನ್ನು ಕುದಿಲಿಕ್ಕೆ ಬಿಡಬೇಕು. ಎಲ್ಲವನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ. ಈಗ ಚೆನ್ನಾಗಿ ಕುದೀತಾ ಉಂಟು. ಈಗ ಉಪ್ಪು ಖಾರ ಎಲ್ಲ ಸರಿಯಾಗಿ ಉಂಟಾ ಅಂತ ನೋಡಿ ಮತ್ತೆ ಒಂದು ವಿಜಿಲ್ ಹಾಕಿಸಿದರೆ ಸಾಕು, ನಮ್ಮ ವೆಜ್ ಬಿರಿಯಾನಿ ರೆಡಿ ಆಗ್ತದೆ. ನಮ್ಮ ಬಿಸಿ ಬಿಸಿಯಾದ ವೆಜ್ ಬಿರಿಯಾನಿ ರೆಡಿ ಆಯಿತು. ಇದಕ್ಕೆ ಬೇಕಿದ್ರೆ ಮೊಸರು ಬಜ್ಜಿ ಮಾಡ್ಕೋಬೋದು, ಇಲ್ಲದಿದ್ದರೆ ಹೀಗೇನೆ ತಿನ್ಬೋದು. ನನಗೆ ಹೀಗೇನೆ ತಿನ್ನಲಿಕ್ಕೆ ಇಷ್ಟ ಆಗ್ತದೆ.
ವರ್ಷಕ್ಕೆ ಇವತ್ತು ಲೇಟ್ ಆಯಿತು. ಇದು ನಾವು ಮನೆಯಿಂದ ಹೋಗುವ ಟೈಮು, ಅದಕ್ಕೆ ಅವನಿಗೆ ಅರ್ಜೆಂಟ್ ಅರ್ಜೆಂಟ್ ಅಕ್ಕ ತಿನ್ನಿಸ್ತಾ ಇದ್ದಾಳೆ. ಸಣ್ಣ ಮಗು ನಮ್ಮದು, ಒಂದೊಂದೇ ತುತ್ತು ತಿನ್ನುವುದು ಅವನು, ಲೇಟ್ ಆಗ್ತದೆ, ಅದಕ್ಕೆ ಅಕ್ಕ ತಿನ್ನಿಸ್ತಾ ಇದ್ದಾಳೆ. ಸಣ್ಣ ಮಗು ಪಾಪು. ಇವತ್ತು ಬೆಳಿಗ್ಗೆ ಹಸ್ಬೆಂಡ್ ಪೊಳಲಿ ದೇವಸ್ಥಾನಕ್ಕೆ ಹೋಗಿ ಬಂದರು. ಪೊಳಲಿ ಅಮ್ಮನ ಹೂವಿನ ಪ್ರಸಾದ ಸಿಕ್ಕಿದೆ ನೋಡಿ, ಹೂ, ಮಲ್ಲಿಗೆ ಹೂ. ಈಗ ತಲೆ ಕಟ್ಟಿ ಹೂ ಇಡಬೇಕು. ಬೆಳಗ್ಗೆದು ಕೆಲಸ ಎಲ್ಲ ಆಯಿತು. ಈಗ ಇವನು ವರ್ಷವನ್ನು ಬಿಡಲಿಕ್ಕೆ ನನ್ನ ಮಗಳು ಹೋದ್ಲು ವ್ಯಾನ್ ಹತ್ರ. ಅವಳಿಗೆ ಇವತ್ತು ರಜೆ ಇತ್ತು ಕಾಲೇಜಿಗೆ, ಹಾಗಾಗಿ ಅವಳು ಬಿಡಲಿಕ್ಕೆ ಅಂತ ಹೋದ್ಲು. ನಾನೀಗ ಮೇಲೆ ಟ್ಯಾರೆಸ್ಸಿಗೆ ಬಂದಿದ್ದೇನೆ. ಮಳೆ ಬಂದು ಗಿಡಗಳೆಲ್ಲ ಹಾಳಾಗಿದೆ, ಈಗ ಅದನ್ನೆಲ್ಲ ತೆಗಿಬೇಕು ಇವತ್ತು. ಇನ್ನಲ್ಲಿ ಹೊಸ ಗಿಡ ಮಾಡಬೇಕು ಅಂತಿದ್ದೇನೆ. ನೋಡಿ, ಸೋರೆಕಾಯಿದೆಲ್ಲ ಚಪ್ಪರ ಬಿದ್ದೋಗಿದೆ, ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಬೇರೆ ಗಿಡ ಮಾಡಬೇಕು. ಹೊಸ ಬೀಜ ಹಾಕಿ ಹೊಸ ಗಿಡ ಮಾಡಬೇಕೀಗ. ಈಗ ಮಳೆಗಾಲಕ್ಕೆ ಮಲ್ಲಿಗೆ ಕೂಡ ಕಮ್ಮಿ, ಅಷ್ಟು ಸಿಗುವುದಿಲ್ಲ. ಸ್ವಲ್ಪ ಒಂದು 10 ಸಿಗ್ತದೆ. ಅದನ್ನು ಗಿಡದಲ್ಲೇ ಬಿಟ್ಟರೆ ಹುಳ ಆಗ್ತದೆ, ಅದಕ್ಕೆ ಅದನ್ನು ಕೊಯ್ಯಬೇಕು. ಅದನ್ನು ಕೊಯ್ಯುವ ಅಂತ ಹೇಳಿ ಬಂದೆ. ಇವತ್ತು ಸ್ವಲ್ಪ ಬಿಸಿಲುಂಟು, ಬೆಳಗ್ಗೆ ಮಳೆ ಬರ್ತಾ ಇತ್ತು, ಈಗ ಸೂರ್ಯ ಬಂದಿದ್ದಾನೆ. ನೋಡಬೇಕು ಎಷ್ಟು ಹೊತ್ತು ಬಿಸಿಲು ಇರ್ತದೆ ಅಂತ ಹೇಳಿ. ಬಟ್ಟೆ ಒಗೆದೆ ನಾನು ಬೇಗನೆ, ಸ್ವಲ್ಪ ಬಿಸಿಲಿಗೆ ಒಣಗಲಿ ಅಂತ. ಮಲ್ಲಿಗೆ ನೋಡಿ ಇಷ್ಟೇ, ಒಂದು ಪ್ಲೇಟ್ ಸಿಗ್ತಿತ್ತು, ಈಗ ನೋಡಿ ಇಷ್ಟೇ ಸಿಕ್ಕುದು. ಮಳೆಗೆ ಕಮ್ಮಿ ಆಗ್ತದೆ, ಇನ್ನು ಮಳೆ ಕಮ್ಮಿ ಆಗುವಾಗ ಮಲ್ಲಿಗೆ ಕೂಡ ಜಾಸ್ತಿ ಆಗ್ತದೆ. ಇಲ್ಲಿ ತೊಂಡೆಕಾಯಿ ನೋಡಿ, ನೋಡಿ ಇದೊಂದು 10 ಸಿಕ್ಕಿದ್ರೆ ಒಂದು ಒಳ್ಳೆಯ ಪಲ್ಯ ಆಗ್ತದೆ. ನಾನು ಹೀಗೆ ಎರಡೆರಡು ಸಿಗ್ತದಲ್ಲ, ಇದನ್ನು ಕೊಂಡೋಗಿ ಫ್ರಿಜ್ಜಲ್ಲಿ ಇಡುದು, ಮತ್ತೆ ಎಲ್ಲ ಒಟ್ಟಿಗೆ ಮಾಡಿ ನೋಡಿ. ಇದೆಲ್ಲ ಇನ್ನು 4 ದಿನ, ಒಂದೆರಡು ದಿನದಲ್ಲಿ ದೊಡ್ಡದಾಗ್ತದೆ. ಇದು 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 ಒಂದು ನೋಡಿ ಇಲ್ಲಿ ಉಂಟು, ದೊಡ್ಡದು ಇಲ್ಲಿ ಉಂಟು. ನೋಡಿ ಈಗ 3 ಸಿಕ್ಕಿದೆ, ನಿನ್ನೆ 2 ಸಿಕ್ಕಿತ್ತು. ಇನ್ನೊಂದು ಇದು 2-3 ದಿನದಲ್ಲಿ ಇದು ಇದೆಲ್ಲ ಸಿಗ್ತದೆ. ಆಗ ಒಂದು ಪಲ್ಯಕ್ಕೆ ಬೇಕಾಗುವಷ್ಟು ಆಗ್ತದೆ. ಅದ್ರದ್ದು ಎಲೆ ಮತ್ತು ಇದು ಸೇಮ್ ಕಲರ್ ಅಲ್ಲ, ಗೊತ್ತೇ ಆಗುದಿಲ್ಲ ಒಂದೊಂದು ಸರ್ತಿ ಉಂಟು ಅಂತ ಹೇಳಿ. ಈಗ ಬಿಸಿಲಿತ್ತಲ್ಲ ಒಂದು ನಿಮಿಷಕ್ಕಿಂತ ಮುಂಚೆ, ಈಗ ಸಡನ್ ಕತ್ತಲೆ ಆಯಿತು ನೋಡಿ.
ನೋಡಿ, ಅದು ಕೋಳಿ ಕೂಗುದು ಕೇಳ್ತದಲ್ಲ, ಈ ಮರದ ಆಚೆ ಕಡೆ ಒಂದು ಮನೆ ಉಂಟು ಅವರದ್ದು. ಈ ಮರದಲ್ಲಿ ಫುಲ್ಲು ಕಾಯಿ ಇತ್ತಲ್ಲ ಮೊನ್ನೆ, ನೇರಳೆ ಹಣ್ಣು ಥರನೇ, ಅದೆಲ್ಲ ಬಿದ್ದಿದೆ ನೋಡಿ. ಇಡೀ ರೋಡ್ ಹಾಳಾಗ್ತದೆ ಅದು ಬಿದ್ದು. ಇನ್ನಷ್ಟು ಜಾಗ ಉಂಟಲ್ಲ, ಜಾರಲಿಕ್ಕೆ ಶುರು ಆಗ್ತದೆ ನೋಡಿ. ಆ ಬಿದ್ದ ಜಾಗ ಎಲ್ಲ ಕಪ್ಪು ಕಪ್ಪಾಗಿದೆ ನೋಡಿ, ಕಲ್ಲರ್ ಹಾಕಿದಾಗೆ. ಅಷ್ಟು ಡಾರ್ಕ್ ಕಲರ್ ಉಂಟದು. ಇವತ್ತು ಗುಲಾಬಿ ಉಂಟಲ್ಲ, ಫುಲ್ ಅರಳಿದೆ. ಇದು ನೋಡಿ ಅಂತ ರೆಡ್ ರೋಸ್. ಇದು ನಿಮಗೆ ಮೊಬೈಲಲ್ಲಿ ಅಷ್ಟು ಗೊತ್ತಾಗುದಿಲ್ಲ, ತುಂಬ ದೊಡ್ಡದುಂಟಿದು ಈ ರೋಸ್. ಇದು ಒಂದು ವಾರ ಇರ್ತದಲ್ಲ ಗಿಡದಲ್ಲಿ, ಖುಷಿ ಆಗ್ತದೆ. ಒಂದು ಇವತ್ತು ಅರಳಿ ನಾಳೆ ಉದುರುದಿಲ್ಲ, ಒಂದು ವಾರ ಆದರೂ ಹೂ ಇದ್ದೇ ಇರ್ತದೆ ಇದು ಗಿಡದಲ್ಲಿ. ಇವತ್ತಿನ ರೆಸಿಪಿ ದಹಿ ಬೆಂಡಿ ಕರಿ, ಅಂದರೆ ಬೆಂಡೆಕಾಯಿ ಮೊಸರು ಕರಿ ಅಂತ. ಬನ್ನಿ ಹೇಗೆ ಮಾಡೋದಂತ ನೋಡುವ. ಮೊದಲಿಗೆ ಬೆಂಡೆಕಾಯಿಯನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ನಂತರ ಬೆಂಡಿಯನ್ನು ಫ್ರೈ ಮಾಡುವ. ಅದಕ್ಕೆ ಮಸಾಲೆ ಇದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಯಿಮೆಣಸು ಇಷ್ಟೇ. ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ಸ್ವಲ್ಪ ಫ್ರೈ ಆಗಲಿ, ಅಷ್ಟೊತ್ತಿಗೆ ನಾವು ದಹಿ ರೆಡಿ ಮಾಡುವ. ಒಂದು ಅರ್ಧ ಕಪ್ಪಷ್ಟು ಮೊಸರು, ಅರಶಿನ, ಒಂದು 2 ಸ್ಪೂನಷ್ಟು ಚಿಲ್ಲಿ ಪೌಡರ್, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಇದರಲ್ಲಿ ಕಾಲು ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಕೊತ್ತಂಬರಿ ಬೀಜ ಡ್ರೈ ಆಗಿ ಫ್ರೈ ಮಾಡಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಇದನ್ನು ಕೂಡ ಇದಕ್ಕೆ ಹಾಕ್ತೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ನೋಡಿ, ಈ ರೀತಿ ಮಸಾಲ ರೆಡಿ ಆಗ್ತದೆ ಮೊಸರಿಂದ. ಇದು ಈ ಕಡೆ ಇರಲಿ. ಈಗ ಬೆಂಡಿ ಕೂಡ ಫ್ರೈ ಆಯಿತು. ಎಷ್ಟು ಫ್ರೈ ಆದರೆ ಸಾಕು, ಇದನ್ನು ತೆಗೆದಿಡ್ತೇನೆ. ಪಾತ್ರೆಗೆ ಸ್ವಲ್ಪ ಎಣ್ಣೆ, ಎಣ್ಣೆ ಬಿಸಿ ಆಯಿತು. ಈಗ ಜೀರಿಗೆ ಹಾಕ್ತೇನೆ. ಈರುಳ್ಳಿ, ಕಾಯಿಮೆಣಸು ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನಲ್ಲ ಅದು. ಹೀಗೆ ಮೊಸರು ಮಸಾಲವನ್ನು ಹಾಕ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಈಗ ಫ್ರೈ ಮಾಡಿರುವ ಬೆಂಡೆಕಾಯಿ. ಸ್ವಲ್ಪ ನೀರು ಹಾಕಬೇಕು, ಸ್ವಲ್ಪ ಸಾಕಾಗ್ತದೆ. ಈಗ ಒಂದು ಟೇಸ್ಟಿಯಾದ ಬೆಂಡಿ ಕರಿ ರೆಡಿ ಆಯಿತು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ನಾವು ಈ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಯಾಕೆ ರಾಶಿ ಹಾಕಿದ್ದೇವೆ ಗೊತ್ತುಂಟಾ? ಈ ಪ್ಲಾಸ್ಟಿಕ್ ಬಾಟಲನ್ನು ಎರಡು ಭಾಗವಾಗಿ ಕಟ್ ಮಾಡ್ತಾ ಇದ್ದೇವೆ ನೋಡಿ, ಈ ರೀತಿ. ಆಗ ನಮಗೆ ನೋಡಿ, ಒಂದು ಬಾಟ್ಲನ್ನು ಕಟ್ ಮಾಡಿದರೆ ಹೀಗೆ ಎರಡು ಲೋಟಸ್ ಥರ ಸಿಗ್ತದೆ. ಇದರಲ್ಲಿ ಮಣ್ಣು ಹಾಕಿ ನಾವು ತರಕಾರಿ ಬೀಜವನ್ನು ಇದರಲ್ಲಿ ಹಾಕಿ ಗಿಡ ಮಾಡಬೇಕು ಅಂತ ಇದ್ದೇವೆ. ಅದರ ಕೆಲಸ ನಡೀತಾ ಉಂಟು ಇಲ್ಲಿ. ಈಗ ಎಲ್ಲ ಬಾಟ್ಲ್ ಕಟ್ ಮಾಡಲಿಕ್ಕುಂಟು. ಎಷ್ಟು ಬಾಟಲ್ ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ಇದಕ್ಕೆಲ್ಲ ಈಗ ಬೀಜ ಹಾಕ್ಲಿಕ್ಕುಂಟು. ನೋಡಿ, ಬೀಜ ಏನೆಲ್ಲ ಉಂಟು ಅಂತ ಹೇಳಿ ತೋರಿಸ್ತೇನೆ. ಅಲಸಂಡೆ ಬೀಜ ಉಂಟು. ಆಮೇಲೆ ಇದರಲ್ಲಿ ಎಂತ ಬೆಂಡೆಕಾಯಿ ಇದ್ದ ಅಂತ. ಹೌದು, ಇದು ಬೆಂಡೆಕಾಯಿ ಬೀಜ, ಊರಿದ್ದು ಬೆಂಡೆಕಾಯಿ, ನಮ್ಮದು ಮಂಗಳೂರಿದ್ದು. ಇದು ಸೋರೆಕಾಯಿದ್ದು, ಆಮೇಲೆ ಇದು ಚಿಪ್ಪಡಿದ್ದು, ಇದೆಲ್ಲ ಚಿಪ್ಪಡಿದ್ದೆ. ಈ ರೀತಿ ತುಂಬಿಸಿ ಆದ ನಂತರ ಈ ರೀತಿ ಒಂದು ಹೋಲ್ ಮಾಡಿ ಇದರ ಮಿಡ್ಲಿಗೆ ಒಂದೊಂದೇ ಬೀಜ ಇಡಬೇಕು. ಇದು ನಾನೀಗ ಸೋರೆಕಾಯ್ದು ಇಡ್ತಾ ಇದ್ದೇನೆ. ಆಮೇಲೆ ಇಲ್ಲಿ ಇಟ್ಟು ಬಿಡುವ, ಮಳೆ ಬೀಳುವುದಿಲ್ಲ ಅಲ್ಲಿ, ಇಲ್ಲಿ ಇಡ್ತೇನೆ. ಇದಕ್ಕೆ ಬೆಂಡೆಕಾಯ್ದು ಬೀಜ ಹಾಕುವ. ಈ ರೀತಿ ಒಂದು ಬೀಜ ಹಾಕಿದರೆ ಸಾಕಾಗ್ತದೆ. ಇದು ಬೆಂಡೆಕಾಯಿದ್ದು. ಇದು ನಾವು ಅವತ್ತು ಸುಡು ಮಣ್ಣು ಮಾಡಿದ್ವಿ ಅಲ್ಲ, ಅದೇ ಮಣ್ಣಿದು. ನಮ್ಮ ಹುಂಜನಿಗೆ ಆಗ್ತಾ ಉಂಟು, ಎಂತದ ತಿನ್ಲಿಕ್ಕೆ ತಂದಿಟ್ಟಿದ್ದಾರೆ ಅಂತ ಹೇಳಿ. ಹತ್ತಿರ ಹತ್ತಿರ ಬರ್ತಾ ಉಂಟದು, ಕೊಡಿ ಅಂತ ಹೇಳಿ. ತಿಂತೀಯಾ? ಇದದು ಸ್ಲ್ಯಾಪಲ್ಲಿ ಉಂಟಲ್ಲ ಕಪ್ಪು ಅಲಸಂಡೆ, ಅದರದ್ದು.